Hello everyone, welcome back to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ನ್ಯೂ ಇಯರ್ ಹಿಂದಿನ ದಿನದ vlog, thirty first December vlog ಇದು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ನ ತಿಳಿಸ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ, ಹೊಸ ವರ್ಷ ಹೊಸ ದಿನ ಎಲ್ಲ ಸ್ಟಾರ್ಟ್ ಆಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೂಡ ಕೇಳ್ಕೊತೀನಿ. ಮತ್ತು ಇವತ್ತು ನ್ಯೂ ಇಯರ್ ಹಿಂದಿನ ದಿನ ಆಗಿರೋದ್ರಿಂದ ಮನೇಲಿ ನಾನ್ ವೆಜ್ ಮಾಡಿದ್ವಿ ನಾವು. ಎಲ್ಲ ವರ್ಷವೂ ಅಷ್ಟೇನೆ, ನ್ಯೂ ಇಯರ್ ಹಿಂದಿನ ದಿನ ನಾನ್ ವೆಜ್ಜೇನೇ, ವೆಜ್ಜೆಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಅದೇನೋ ಒಂಥರ ಸ್ಪೆಷಲ್ ನಮಗೆ ನಾನ್ ವೆಜ್ ಅಂತಂದರೆ, ಹಾಗಾಗಿ ನಾನ್ ವೆಜ್ನ ಮಾಡಿದ್ವಿ. ತುಂಬ ಐಟಮ್ಸ್ಗಳೆಲ್ಲ ಏನೂ ಮಾಡಿರಲಿಲ್ಲ. ಪೆಪ್ಪರ್ ಡ್ರೈ, ಗ್ರೇವಿ ಎರಡೇ ಐಟಮ್ ಮಾಡಿದ್ದು. ತುಂಬ ಐಟಮ್ಗಳನ್ನ ಮಾಡಿದ್ರು ತಿನ್ನಬೇಕಂತ ಅನ್ಸೋದಿಲ್ಲ, ಕೆಲವೊಂದು ಸಲ ವೇಸ್ಟ್ ಕೂಡ ಮಾಡ್ತೀವಿ. ಅದಕ್ಕೋಸ್ಕರ ನೈಟ್ಗೆ ಅಂತ ಹೇಳಿ ಇದೆರಡು ಐಟಮ್ನ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಊಟಕ್ಕೆ ಮುಂಚೆ ಪೆಪ್ಪರ್ ಡ್ರೈನ ತಿಂತೀವಿ ನಾವು ಯಾವಾಗಲೂ ಅಷ್ಟೇನೆ. ಈ ಥರ ಏನಾದರೂ ಪೆಪ್ಪರ್ ಡ್ರೈ ಮಾಡ್ಕೊಂಡಿದ್ರೆ ಊಟಕ್ಕೆ ಮುಂಚೆನೇ ತಿಂತೀವಿ, ಜೀರ್ಣ ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು. ಊಟದ ಟೈಮಲ್ಲಿ ತಿನ್ನೋದಕ್ಕೂ ಆಗಲ್ಲ, ಈ ಕಡೆ ಊಟ ಮಾಡೋಕ್ಕೂ ಕರೆಕ್ಟಾಗಿ ಆಗಲ್ಲ, ಪೀಸ್ ತಿನ್ನೋದಕ್ಕೂ ಆಗಲ್ಲ. ಅದಕ್ಕೋಸ್ಕರ ಫಸ್ಟು ಈ ಥರ ಚಿಕನ್ನ ತಿಂತೀವಿ, ಅದಾದಮೇಲೆ ಊಟ ಮಾಡ್ತೀವಿ. ರೈಸಿಗೆ ಕೂಡ ಇಟ್ಟಿದ್ದೀವಿ, ಇನ್ನೇನು ರೈಸ್ ಕೂಡ ಆಗ್ತಾಯಿದೆ. ರೈಸ್ ಆದಮೇಲೆ ಊಟ ಬಾರಿಸೋದೇನೆ, ಊಟದ ಟೈಮ್ ಕೂಡ ಆಗಿದೆ. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ, ಅದೆಲ್ಲ ಮಾಡ್ಕೊಬೇಕು. ಇವಾಗ ನಾವು ಇದು ಚಿಕನ್ ಪೆಪ್ಪರ್ ಡ್ರೈನ ತಿನ್ನೋಷ್ಟರಲ್ಲಿ ರೈಸ್ ಕೂಡ ಆಗಿತ್ತು. ಅದಕ್ಕೆ ಊಟ ಮಾಡಿಬಿಟ್ಟು ಅದಾದಮೇಲೆ ಎಲ್ಲ ಕ್ಲೀನ್ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟು ಊಟನ ಮಾಡ್ಕೊತಾ ಇದ್ದೀವಿ. ಆ ರೈಸ್ ಮತ್ತು ಗ್ರೇವಿ ಮಾತ್ರ ಊಟ ಮಾಡ್ಕೊಳ್ತೀವಿ. ಪೆಪ್ಪರ್ ಡ್ರೈ ಆಲ್ರೆಡಿ ತಿಂದಿದ್ದೀವಲ್ವ, ಹಾಗಾಗಿ ಸ್ವಲ್ಪ ರೈಸು ಸ್ವಲ್ಪ ಗ್ರೇವಿ. ಇದು ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಬಡಿಸ್ಕೊಳ್ತಾ ಇದ್ದೀನಿ ಊಟನ. ನಾವು ಆಲ್ಮೋಸ್ಟು ನಾನ್ ವೆಜ್ ಮಾಡಿದ ದಿನ ಜೊತೆಲೇ ಊಟ ಮಾಡ್ಕೊಂಡು ಬಿಡ್ತೀವಿ. ಕೆಲವೊಂದು ಸಲ ನಾನ್ ವೆಜ್ ಮಾಡಿಲ್ಲ ಅಂದರೂ ಜೊತೆಲೇ ತಿಂತಿರ್ತೀವಿ. ತುಂಬ ಇಷ್ಟ ಆಗುತ್ತೆ ಜೊತೆಯಲ್ಲಿ ಊಟ ಮಾಡೋದಕ್ಕೆ ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ. ಅದಕ್ಕೋಸ್ಕರ ಇಬ್ರಿಗೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದೇ ಥರ ಏನು ಹೊಸ್ದಾಗಿ ನಾವು ಜೊತೇಲಿ ಊಟ ಮಾಡ್ತಾಯಿಲ್ಲ, ಮದುವೆ ಮುಂಚೆಯಿಂದನೂ ಮದುವೆ ಆದಾಗಿಂದನೂ ಇದೇ ಥರ ಜೊತೇಲಿ ಊಟ ಮಾಡ್ತಿರ್ತೀವಿ. ಏನೋ ಒಂಥರ ಖುಷಿ ಗಂಡ ಹೆಂಡ್ತಿ ಜೊತೇಲಿ ಊ ಕುತ್ಕೊಂಡು ಊಟ ಮಾಡುವಂಥದ್ದು. ಗ್ರೇವಿ ಮತ್ತು ಪೆಪ್ಪರ್ ಡ್ರೈ ಎರಡೂ ಕೂಡ ತುಂಬ ಚೆನ್ನಾಗಾಗಿತ್ತು.
ಏನಾದರೂ ಕೆಲಸ ಮುಗಿಸ್ಕೊಂಡು ಬಂದು ಈ ಥರ ಅಡುಗೆ ಮಾಡಬೇಕಂತ ಇದ್ದರೆ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಅಡುಗೆನ ಮುಗಿಸ್ಕೊಳ್ತೀವಿ, ಬೇಗ ಆಗಲಿ ಅಂತ. ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ ಒಬ್ಬರೇ ಮಾಡೋದಾದರೆ. ಒಬ್ರಿಗೆ ಇನ್ನೊಬ್ಬರು ಹೆಲ್ಪ್ ಮಾಡ್ಕೊಂಡು ಮಾಡಿದ್ರೆ ಅಡುಗೆ ಬೇಗ ಆಗುತ್ತೆ. ಸೊ ಹಾಗಾಗಿ ಕೆಲಸಗಳು ಕೂಡ ಬೇಗ ಆಗುತ್ತೆ. ನಾನು ಆವಾಗಲೇ ನಿಮ್ಗೆ ಹೇಳಿದೆ ಅಲ್ವಾ, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೋಬೇಕು ಊಟ ಆದಮೇಲೆ ಅಂತ. ಮೆಟ್ಲೆಲ್ಲ ತೊಳೆದಿರಲಿಲ್ಲ, ಅಂದರೆ ಒಂದು ಸ್ವಲ್ಪ ದಿನ ಆಗಿತ್ತು, ಒಂದು ಫಿಫ್ಟೀನ್ ಡೇಸ್ ಏನೋ ಆಗಿತ್ತು ಮೆಟ್ಲೆಲ್ಲ ತೊಳೆದು. ಅದಕ್ಕೆ ನ್ಯೂ ಇಯರ್ ಅಲ್ವಾ, ಸರಿ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಮೆಟ್ಲೆಲ್ಲ ತೊಳ್ಕೊಳ್ತಾ ಬಂದೆ ಮೇಲ್ಗಡೆಯಿಂದ, ಫುಲ್ ಟೆರೆಸ್ ಮೇಲ್ಗಡೆಯಿಂದ. ಮತ್ತು ಇನ್ನು ಕೆಳಗಡೆ ಎಲ್ಲ ತೊಳಿಬೇಕು. ಅಷ್ಟರಲ್ಲಿ ನಮ್ಮಕ್ಕ ಊಟ ಎಲ್ಲ ಮಾಡಿದ್ವಿ, ಅದೆಲ್ಲ ಊಟ ಎಲ್ಲ ಆಗಿತ್ತಲ್ಲ, ಸೊ ಪಾತ್ರೆಗಳೆಲ್ಲ ಇತ್ತು. ಅವರು ಒಳಗಡೆ ಕ್ಲೀನ್ ಮಾಡ್ಕೊತಾ ಇದ್ರು, ನಾನು ಹೊರಗಡೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇನೆ, ಏನೇ ಕೆಲಸ ಇದ್ರೂ ಒಬ್ಬೊಬ್ಬರು ಒಂದೊಂದನ್ನ ಮಾಡ್ಕೊಂಡು ಬಿಡ್ತೀವಿ. ಇಲ್ಲ ಅಂತಂದರೆ ನಿಜವಾಗ್ಲೂ ಕೆಲಸಗಳಾಗಲ್ಲ, ತುಂಬ ಲೇಟ್ ಆಗುತ್ತೆ. ನಾವು ಮೆಟ್ಲು ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಹನ್ನೊಂದು ಗಂಟೆ ಆಗೋಗಿತ್ತು. ಊಟ ಕೂಡ ಲೇಟಾಗೇ ಮಾಡಿದ್ವಿ, ಚಿಕನ್ ಎಲ್ಲ ತಿಂದಿದ್ವಿ ಅಂತ ಹೇಳಿ. ಮೇಲ್ಗಡೆಯಿಂದ ಫುಲ್ಲು ಕೆಳಗಡೆ ಬಾಗಿಲುವರೆಗೂ ಇವಾಗ ತೊಳ್ಕೊಂಡು ಬಂದೆ. ಇನ್ನು ತೊಳೆದು ರಂಗೋಲಿ ಎಲ್ಲ ಹಾಕೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಬೇಗ ಬೇಗನೆ ಮಾಡ್ತಾಯಿದ್ವಿ, ಹನ್ನೆರಡು ಗಂಟೆ ಅಷ್ಟರಲ್ಲಿ ಮಾಡೋಣ ಕೇಕ್ ಕಟಿಂಗ್ ಮಾಡೋದಕ್ಕೆ ಅಂತ. ಹನ್ನೆರಡು ಗಂಟೆಗೇ ಕೇಕ್ ಕಟಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ವಿ. ನಾನು ಮೆಟ್ಲೆಲ್ಲ ತೊಳಿಬೇಕಾದ್ರೆ ಮೋನಿ ಮತ್ತು ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಅದಕ್ಕಾಗಿ ಸ್ವಲ್ಪ ಕೆಲಸ ಬೇಗ ಬೇಗ ಆಗ್ತಾಯಿತ್ತು. ಒಬ್ಬಳೇ ತೊಳ್ಕೊಂಡು ಬಂದಿದ್ದರೆ ಮೆಟ್ಲನ್ನೆಲ್ಲ ಸ್ವಲ್ಪ ಲೇಟ್ ಆಗಿರ್ತಿತ್ತು ಕೆಲಸ.
ಅವಳ ಮುಖ ಯಾಕೋ.
ಬ್ಲರ್ ಆಗ್ತೈತೆ.
ಪಾಪು ಹೇಳಲ್ವಾ ನನ್ಗೆ ಹ್ಯಾಪಿ ನ್ಯೂ ಇಯರ್ ಹೇಳಲ್ವಾ? ಹೇಳು
ಹೇಳಿ ಸೇಮ್ ಟು you. ನಂಗೆ ಸಾಕಾಗ ಸುಖ. ಸೇಮ್ ಟು you.
ಹೇಳು. ಅವಳ ಮುಖನೇ ಕಾಣಿಸ್ತಾ ಇಲ್ಲ,
ಏ, ಯಾವಾಗ ನಿದ್ರೆ ಬಂದು ಕೂತದೆ.
ಟೈಮ್ ಆಯ್ತಾ ಇಲ್ಲ ಇನ್ನೇನು ಅದಕ್ಕೆ.
ಆಯ್ತಾಯ್ತಾ.
ಕಾರ್ಟೂನ್ ತರ ಕಾಣಿಸ್ತಾವಳೆ.
ಹ್ಯಾಪಿ ನ್ಯೂ ಇಯರ್ ಪಾಪು,
ಕನ್ನಡದಲ್ಲಿ ಹೇಳ್ಕೊಡಲ್ಲ.
ಅಷ್ಟೇ, ಅವ್ನು ಇಲ್ಲದೆ
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಮ್ಮ.
ಬೆಳಗ್ಗೆ ಬೆಳಗ್ಗೆ
ಟ್ಯಾಕ್ಸಿ ಮಾಡೋಗಪ್ಪ, ಟೈಮ್ ಆಗೈತೆ, ಇನ್ನೊಂದು ಅರ್ಧ ಗಂಟೆ ಐತೆ ಹನ್ನೆರಡು ಗಂಟೆಗೆ. ಪಾಪು ಗುಡ್ ನೈಟ್,
ಪಾಚಮ್ಮ.
ಬಾಯ್. ಹಾ, ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್.
ಮಾಡೋಣ ತಗೊಳ್ಳಿ ಆಮೇಲೆ.
ಆಮೇಲೆ ಎದ್ದಿರ್ತಾರೆ ಮಾತಾಡ್ತಾರೆ, ಗೊತ್ತಿಲ್ಲ.
ಬಾಯ್.
ಹ್ಮ್
ಹಾ, ಎಲ್ರಿಗೂ happy new year.
ಮಾಡೋಣ ತಗೊಳ್ಳಿ ಆಮೇಲೆ.
ಆಮೇಲೆ ಎದ್ದಿರ್ತಾರ, ಮಾತಾಡ್ತಾರ, ಗೊತ್ತಿಲ್ಲ.
ಈ ಕೆಲಸ ಎಲ್ಲ ಮಾಡ್ತಾ ಇರಬೇಕಾದ್ರೆ ನಮ್ಮಪ್ಪ, ನಮ್ಮಮ್ಮ ಮತ್ತು ನನ್ನ ಮಗಳು ಕೂಡ ಮೂರು ಜನನೂ ವೀಡಿಯೋ ಕಾಲ್ ಮಾಡಿದರು. ಅವ್ರ ಜೊತೆ ಕೂಡ ಸ್ವಲ್ಪ ಮಾತಾಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಮತ್ತು ಒಂದು ಕಡೆ ಬೇಜಾರಿದೆ ನ್ಯೂ ಇಯರ್ಗೆ, ಏಕೆಂತಂದರೆ ಊರಿಗೆ ಹೋಗೋಕ್ಕಾಗಲಿಲ್ಲ ಸೆಂಟ್ರಲ್ಲಿ ನ್ಯೂ ಇಯರ್ ಸಿಕ್ಕಿರೋದ್ರಿಂದ. ಇನ್ನೊಂದು ಕಡೆ ಖುಷಿ ಇದೆ, ಇಲ್ಲೂ ಕೂಡ ಚೆನ್ನಾಗಿ ಆಚರಿಸ್ತಾ ಇದ್ದೀವಲ್ಲ ಅಂತ. ಅಂದರೂ ಬೇಜಾರೇ ಸ್ವಲ್ಪ ಜಾಸ್ತಿ, ಊರಿಗೆ ಹೋಗಿದ್ದರೆ ಇನ್ನೂ ಚೆನ್ನಾಗಿ ಆಚರಿಸ್ತಿದ್ವಿ. ಏಕೆಂತಂದರೆ ನಾವು ವರ್ಷ ವರ್ಷ ನ್ಯೂ ಇಯರ್ನ ಊರಲ್ಲೇ ಆಚರಿಸಿರೋದು, ಈ ವರ್ಷ ಇಲ್ಲಿ ಆಚರಿಸ್ತಾ ಇದ್ದೀವಿ. ಮತ್ತು ಇಷ್ಟು ಸಿಂಪಲ್ಲಾಗೆಲ್ಲ ಆಚರಿಸಿಲ್ಲ ನಾವು, ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ವಿ. ನ್ಯೂ ಇಯರ್ ಸೆಲೆಬ್ರೇಷನ್ ಗ್ರ್ಯಾಂಡಾಗಿರ್ತಿತ್ತು. ಈ ವರ್ಷ ಸ್ವಲ್ಪ ಸಿಂಪಲಾಗಿ ಆಚರಿಸ್ತಾ ಇದ್ದೀವಿ. ಮತ್ತು ಇದೆಲ್ಲ ಆದಮೇಲೆ ನಮ್ಮ ಅಕ್ಕ ಮನೆ ಕೆಲಸ ಎಲ್ಲ ಒಳಗಡೆ ಮುಗಿಸಿ ಹೊರಗಡೆ ಬಂದು ಸ್ವಲ್ಪ ರಂಗೋಲಿ ಹಾಕೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಅದು ರಂಗೋಲಿ ಏನಂತಂದರೆ ಸೆಂಟ್ರಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಬರಬೇಕಿತ್ತು, ಅದನ್ನು ಯಾವ ಥರ ಹಾಕಲಿ ಅಂತ ಮಧ್ಯದಲ್ಲಿ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಅದಕ್ಕೆ ಸ್ವಲ್ಪ ಅಲ್ಲಿ ಸ್ಲೋ ಆಗಿದೆ. ಟ್ವೆಂಟಿ ಟ್ವೆಂಟಿ ಫೈವ್ನ ಹೇಗೆ ಹಾಕಲಿ ಅಂತ ಯೋಚನೆ ಮಾಡೋದ್ರಲ್ಲೇ ಟೈಮ್ ಆಗ್ತಾಯಿತ್ತು. ಈ ರಂಗೋಲಿ ಹಾಕ್ಬೇಕಾದ್ರೆ ಟೈಮು ಲೆವೆನ್ ಫಾರ್ಟಿ ಫೈವ್ ಏನೋ ಆಗೋಗಿತ್ತು. ಬೇಗ ಹಾಕ್ರಿ ಅಂತ ಅಂದ್ಕೊಂಡು ನಮ್ಮ ಹಸ್ಬೆಂಡ್ ರೇಗಿಸ್ತಾ ಇದ್ರು, ಇವ್ರು ಇವತ್ತು ಹಾಕಲ್ಲ ನಾಳೆ ಹಾಕ್ತಾರೆ ಅಂತೆಲ್ಲ. ಆಮೇಲೆ ಆ ಚುಕ್ಕಿಲಿ ಕರೆಕ್ಟಾಗೇ ಗೊತ್ತಾಯ್ತು ಯಾವ ಥರ ಹಾಕ್ಬೇಕನ್ನೋದು. ಏಕೆಂತಂದರೆ ಇದು ಟ್ವೆಂಟಿ ಟ್ವೆಂಟಿ ಫೈವ್ ಹಾಕೋದನ್ನು ನಾನು ಯೂಟ್ಯೂಬಲ್ಲೇ ನೋಡಿದ್ದಿದ್ದು, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು ಹಾಕೋದಕ್ಕೆ. ಫೈನಲಿ ಈ ಥರ ರಂಗೋಲಿನ ರೆಡಿ ಮಾಡಿ ಮುಗಿಸಿದ್ವಿ. ಈ ಥರ ಬಂದಿದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ ರಂಗೋಲಿನ ಚೆನ್ನಾಗಿದೆಯಾ ಏನಂತ. ಅದಾದಮೇಲೆ five four three two one count down start ಆಯಿತು. ಹ್ಯಾಪಿ ನ್ಯೂ ಇಯರ್ ಅಂತಲೂ ಕೂಡ ಬಂತು. ಇದು ನಾವು ಪಬ್ಲಿಕ್ ಟಿ ವಿನಲ್ಲಿ ಕ್ಯಾಪ್ಚರ್ ಮಾಡಿರೋಂಥದ್ದು. ಅಲ್ಲಿ ಅದು ಪ್ಲೇ ಆಗಬೇಕಾದ್ರೆ ನಾವು ವೀಡಿಯೋ ಮಾಡ್ಕೊಂಡ್ವಿ, ಚೆನ್ನಾಗಿರುತ್ತೆ ಅಂತ.
ಹೇಳಿ ಎಲ್ಲ happy new year,
ಹೊಸ ವರ್ಷದ ಶುಭಾಶಯಗಳು. Two thousand twenty five
happy new year.
ಹೊಸ ವರ್ಷದ ಶುಭಾಶಯಗಳು.
ಅಲ್ವಾ? ಅವಾಗ ಹಚ್ಚಿದ್ ಇನ್ನೂ ಉರಿತೈತೆ.
ಈ ಕಡೆ ಬಾಮು.
ಅವಳು ನಿದ್ದೆಗಣ್ಣು ಕಾಣಿಸ್ತಾ ಇಲ್ಲ.
ಅಮ್ಮಗಂತೂ ಇನ್ನೂ ನಿದ್ದೆ ಕಳೆದಿರಲಿಲ್ಲ, ಯಾಕೆಂತಂದರೆ ಅವಳು ಮಲ್ಕೊಂಡು ಸ್ವಲ್ಪ ಹೊತ್ತಾಗಿತ್ತು ಅಷ್ಟೇನೆ, ಮತ್ತೆ ಅವಳನ್ನ ಎಬ್ಬಿಸಿದ್ವಲ್ಲ, ಹಾಗಾಗಿ ಅವಳಿಗೆ ನಿದ್ದೆ ಕಳೆದಿರಲಿಲ್ಲ. ಅದಾಗಿ ಸ್ವಲ್ಪ ಹೊತ್ತು ಆದಮೇಲೆ ಅವಳು ಎಚ್ಚರ ಆದಳು, ಸ್ವಲ್ಪ ಟೈಮ್ ಆದಮೇಲೆ. ಸೊ ಅದಾದಮೇಲೆ ಒಬ್ರಿಗೊಬ್ರು ಕೇಕ್ ತಿನ್ನಿಸ್ತಾ ವಿಶ್ ಮಾಡ್ಕೊಳ್ತಾ ನ್ಯೂ ಇಯರ್ ಸೆಲೆಬ್ರೇಷನ್ನ ಈ ಥರ ಮಾಡಿದ್ವಿ. ಸೊ ನಮಗೆ ಅಂತೂ ಖುಷಿ ಇತ್ತು ತುಂಬ ಸೆಲೆಬ್ರೇಷನ್ ಮಾಡಿದ್ದು. ನೈಟ್ ಕರೆಕ್ಟಾಗಿ ಟ್ವೆಲ್ ಹಾಗೇ ಕಟ್ ಮಾಡಿದ್ವಿ. ಸೊ ನಮ್ಮನೆ ನ್ಯೂ ಇಯರ್ ಸೆಲೆಬ್ರೇಷನ್ ನೈಟ್ ಈ ಥರ ಇತ್ತು. ಸೊ ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಹಾಗೆಯೇ ಯಾರಿಗೆಲ್ಲ ವ್ಲಾಗ್ಸ್ ಇಷ್ಟ ಆಗಿದೆ ಸೊ ಅದನ್ನು ಕೂಡ ನನಗೆ ತಿಳಿಸ್ಕೊಡಿ. ಇದಿಷ್ಟು ನನ್ನ new year night celebration vlog ಆಗಿತ್ತು. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನನ್ನ ವ್ಲಾಗ್ನ ಪ್ಲೀಸ್ ನೋಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಹಾಗೆ ಒಂದು ಲೈಕ್ ಕೊಡಿ. Thank you, thank you to all, thank you so much.